ರಾತ್ರಿ ಕತ್ತಲಲ್ಲಿ ಕೆಲವೊಮ್ಮೆ ಕೇಳೋ ಧ್ವನಿ ನಿಜವಾ ಅಥವಾ ಆತ್ಮವಾ? ಇಂದು ನಾನು ನಿಮಗೆ ಹೇಳ್ತಿರುವ ಕಥೆ ಒಂದು ಹಳ್ಳಿಯ ಶಾಪದ ಕಥೆ. ಕನಸುಪುರ ಸಂಜನಾದ ಆತ್ಮ.
ರಾತ್ರಿ 11 ಗಂಟೆ. ಗಾಳಿ ಬಿಸಿ, ಆದರೆ ಎಲ್ಲಿ ಬಂದು ಕುತ್ತಿಗೆ ತಾಕಿದ್ದ ಚಳಿ ತುಂಬಾ ವಿಚಿತ್ರವಾಗಿತ್ತು. ಈ ಹಳ್ಳಿಯ ಹೆಸರೇ ಕನಸುಪುರ. ಹೆಸರಿನಂತೆ ಶಾಂತವಾಗಿದ್ದ ಹಳ್ಳಿ ಈಗ ಶಾಪದ ನೆರಳಲ್ಲಿ ಬದುಕುತ್ತಿದೆ. ಇತ್ತೀಚೆಗೆ ಹಳ್ಳಿಯಲ್ಲಿ ನಡೆದ ಭಯಾನಕ ಘಟನೆ ಎಲ್ಲರ ಮನಸ್ಸನ್ನು ಹಿಂಸಿಸುತ್ತಿತ್ತು. ಹಳ್ಳಿಯ ಹುಡುಗಿ ಸಂಜನಾ, ವಯಸ್ಸು ಕೇವಲ 21. ಆಕೆ ಕಾಣೆಯಾಗಿದ್ದ ದಿನದಿಂದ ಹಳ್ಳಿಯಲ್ಲಿ ವಿಚಿತ್ರ ಘಟನೆಗಳು ಆರಂಭವಾದವು. ರಾತ್ರಿ ಕತ್ತಲಲ್ಲಿ ಯಾರೋ ಕಿರುಚುವ ಶಬ್ದ, ಬಾಗಿಲುಗಳ ಮೇಲೆ ಯಾರೋ ತಟ್ಟುವ ಶಬ್ದ, ಕೆಲವರು ಐನೆಯಲ್ಲಿ ರಕ್ತದ ಗುರುತುಗಳನ್ನು ನೋಡಿದಂತೆ. ಆ ಹುಡುಗಿ ಸಾವನ್ನಪ್ಪಿದ ವಿಚಾರ ಯಾರಿಗೂ ಸ್ಪಷ್ಟವಾಗಲಿಲ್ಲ. ಜನರ ಮಾತು ಪ್ರಕಾರ ಆಕೆಯ ಮರಣ ಹಳೆಯ ದೇವರ ಮನೆಯ ಹತ್ತಿರದ ಬಾವಿಯಲ್ಲಿ ನಡೆದಿದೆ. ಆದರೆ ಯಾರೂ ಆ ಕಡೆ ಹೋಗಲು ಧೈರ್ಯ ಪಡಲಿಲ್ಲ. ಅವಳ ತಂದೆ ಶಿವಣ್ಣ ಆ ದಿನದಿಂದಲೇ ಹುಚ್ಚನಾದನು. ಪ್ರತಿ ರಾತ್ರಿ ಅವನು ಕುಣಿಯುತ್ತಾ ಕೂಗುತ್ತಿದ್ದ, "ಸಂಜನಾ, ಮನೆಗೆ ಬಾ ಮಗುವೇ." ಆದರೆ ಹಳ್ಳಿಯವರು ಅವನ ಕೂಗುಗಳಿಗೆ ಕಿವಿಗೊಡಲಿಲ್ಲ. ಏಕೆಂದರೆ ತಿಳಿದಿದ್ದರು, ರಾತ್ರಿ 12 ನಂತರ ಆ ಕೂಗುಗಳಿಗೆ ಉತ್ತರ ಬರುವವರು ಮನುಷ್ಯರಲ್ಲ.
ಸಂಜನಾದ ಸಾವಿನ ನಂತರ ಹಳ್ಳಿ ತುಂಬಾ ಬದಲಾಗಿತ್ತು. ರಾತ್ರಿ ಹೊತ್ತು ಹತ್ತಿರದ ರಸ್ತೆಯಲ್ಲೂ ಯಾರೂ ಹೋಗುವುದಿಲ್ಲ. ಹಳೆಯ ದೇವರ ಮನೆ ಹತ್ತಿರ ಹೋದವರು ಯಾರಾದರೂ ಮುಂದಿನ ಬೆಳಗ್ಗೆ ಕಾಣಿಸಿಕೊಳ್ಳೋದಿಲ್ಲ. ಒಂದು ದಿನ ನಗರದಿಂದ ಅರ್ಜುನ್ ಎಂಬ ಪತ್ರಕರ್ತ ಹಳ್ಳಿಗೆ ಬಂದನು. ಅವನು ಸುದ್ದಿ ಕವರ್ ಮಾಡೋದಕ್ಕೆ ಹೆಸರುವಾಸಿಯಾಗಿದ್ದ. ಹಳ್ಳಿಯ ಜನರ ಮಾತು ಕೇಳಿ ಅವನು ನಿರ್ಧರಿಸಿದ, ನಾನು ಆ ಸಂಜನಾದ ಮರಣದ ಹಿಂದೆ ಇರುವ ಸತ್ಯ ಹುಡುಕುತ್ತೇನೆ. ಅರ್ಜುನ್ ಹಳ್ಳಿಯ ಓಲ್ಡ್ ದೇವರ ಮನೆ ಹತ್ತಿರ ತಲುಪಿದ. ಗಾಳಿ ಚಳಿ, ಕಾಗೆ ಕೂಗು, ನೆಲದ ಮೇಲೆ ಬಿದ್ದು ಕತ್ತಲೆ ಕಡ್ಡಿಗಳು ಎಲ್ಲವೂ ವಿಚಿತ್ರವಾಗಿತ್ತು. ಅವನು ಒಂದು ಹಳೆಯ ಹೆಂಗಸನ್ನು ಕಂಡ. ಆಕೆ ಬೂದು ಕೂದಲು, ಕಣ್ಣುಗಳು ಖಾಲಿ. ಅವಳು ಹೇಳಿದಳು, "ಅವಳು ಬಂದರೆ ಓಡ್ಬೇಡ ಮಗ. ನೀನು ನಿಂತರೆ ನಿನ್ನ ಜೀವ ಉಳಿಯಬಹುದು. ಆದರೆ ಮಾತನಾಡಿದರೆ ನಿನ್ನ ಆತ್ಮವೂ ಇಲ್ಲವಾಗುತ್ತದೆ." ಅರ್ಜುನ್ ಬೆಚ್ಚಿಬಿದ್ದ. ಅವಳು ಯಾರೆಂದು ಕೇಳುವುದಕ್ಕೂ ಮುಂಚೆ ಆಕೆ ಕಾಣೆಯಾಗಿಬಿಟ್ಟಳು. ಆ ರಾತ್ರಿ ಅರ್ಜುನ್ ದೇವರ ಮನೆ ಹತ್ತಿರ ತನ್ನ ಕ್ಯಾಮೆರಾ ಸೆಟ್ ಮಾಡಿ ವೇಟ್ ಮಾಡುತ್ತಿದ್ದ. ರಾತ್ರಿ 12 ಗಂಟೆ. ಬಾವಿಯ ಹತ್ತಿರ ಸದ್ದು, ನೀರು ಚಿಮ್ಮುವ ಶಬ್ದ. ಕ್ಯಾಮೆರಾದಲ್ಲಿ ಸ್ಪಷ್ಟವಾಗಿ ಒಂದು ನೆರಳು ಸ್ಲೋವಾಗಿ ಹೊರಬರುತ್ತಿತ್ತು.
ಹುಡುಗಿಯ ಆಕಾರ, ಉದ್ದ ಕೂದಲು, ಬಿಳಿ ಉಡುಪು, ಕೈಯಲ್ಲಿ ಸಮಥಿಂಗ್ ಶೈನ್ ಆಗುತ್ತಿತ್ತು. ಅದು ಚೂರಿ. ಅವಳು ನಿಧಾನವಾಗಿ ಬಾವಿಯ ಬದಿಯಲ್ಲೇ ನಿಂತು ಅರ್ಜುನ್ ಕಡೆ ತಿರುಗಿದಳು. ಅವಳ ಮುಖ ನೋಡುತ್ತಿದ್ದಂತೆ ಕ್ಯಾಮೆರಾ ಬ್ಯಾಟರಿ ಸತ್ತು ಹೋಯಿತು. ಅರ್ಜುನ್ ಹೃದಯ ಬಡಿತ ಕೇಳುತ್ತಿದ್ದ. ಅವಳ ಕಣ್ಣಿನಲ್ಲಿ ಕೋಪ, ನೋವು, ದ್ವೇಷ ಎಲ್ಲವೂ ಸೇರಿದಂತೆ. ಅವಳು ನಿಧಾನವಾಗಿ ಹೇಳಿದಳು, "ನನಗೆ ನ್ಯಾಯ ಬೇಡ, ನನಗೆ ಪ್ರತೀಕಾರ ಬೇಕು." ಆ ಕ್ಷಣದಲ್ಲೇ ಗಾಳಿ ಜೋರಾಯಿತು. ದೇವರ ಮನೆ ಬಾಗಿಲು ತಾನೇ ತೆರೆದು ಬಿದ್ದಿತು. ಅವಳು ಒಳಗೆ ನುಗ್ಗಿದಳು. ಅರ್ಜುನ್ ಓಡಿದರೂ ಬಾಗಿಲು ಮುಚ್ಚಿಕೊಂಡಿತು. ಅವನು ಕೂಗಿದ, "ಯಾರಾದರೂ ಇದ್ದೀರಾ? Please help!" ಆದರೆ ಹೊರಗಿಂದ ಕೇವಲ ಗಾಳಿಯ ಸದ್ದು. ಅವನ ಕ್ಯಾಮೆರಾ ತಕ್ಷಣ ರೆಕಾರ್ಡಿಂಗ್ ಆಟೋ ಆನ್ ಆಯಿತು. ಸ್ಕ್ರೀನ್ ಮೇಲೆ ಸಂಜನಾದ ರಿಫ್ಲೆಕ್ಷನ್. "ನನ್ನ ಹಳ್ಳಿಯವರು ನನ್ನನ್ನು ಕೊಂದರು. ಈಗ ಅವರ ಹಳ್ಳಿ ನನ್ನದು."
ಸಂಜನಾ ಬಾವಿಯಲ್ಲಿ ಸತ್ತು ಹೋದದ್ದು ಒಂದು ವರ್ಷ. ಆದರೆ ಹಳ್ಳಿಯ ಜನರ ಮನಸ್ಸಿನಲ್ಲಿ ಭಯ ಇನ್ನೂ ಜೀವಂತ. ಅವರು ಪ್ರತಿದಿನ ಸಂಜೆ 6 ಗಂಟೆಯೆಂದರೆ ಬಾಗಿಲು ಮುಚ್ಚಿ ಒಳಗೇ ಕುಳಿತುಕೊಳ್ಳುತ್ತಾರೆ. ಯಾಕೆಂದರೆ ರಾತ್ರಿ ಕತ್ತಲೆ ಬಿದ್ದ ಕೂಡಲೇ ಹಳ್ಳಿಯ ದೇವರ ಮನೆ ಭಾಗದಲ್ಲಿ ಯಾರಾದರೂ ಹೆಜ್ಜೆ ಇಟ್ಟರೆ ಅವರ ಜೀವ ಉಳಿಯೋದಿಲ್ಲ. ಅರ್ಜುನ್ನ ಕ್ಯಾಮೆರಾದಲ್ಲಿ ಬಂದಿದ್ದ ದೃಶ್ಯವನ್ನು ಯಾರೂ ನೋಡಲು ಧೈರ್ಯ ಮಾಡಿಲ್ಲ. ಆದರೆ ಒಂದು ಹುಡುಗಿ, ಮೀರಾ, ಸಂಜನಾದ ಚೈಲ್ಡ್ಹುಡ್ ಫ್ರೆಂಡ್, ಆ ವಿಡಿಯೋ ನೋಡಲು ನಿರ್ಧರಿಸಿದಳು. ಅವಳ ಕಣ್ಣೀರಿನಲ್ಲಿ ದ್ವೇಷ ಬೆರೆತಿತ್ತು. "ನನ್ನ ಸ್ನೇಹಿತೆ ಕೊಂದವರು ಯಾರು ಅನ್ನೋದನ್ನ ನಾನು ಪತ್ತೆ ಮಾಡ್ತೀನಿ" ಅಂದಳು. ಆ ರಾತ್ರಿ ಮೀರಾ ದೇವರ ಮನೆಯ ಹತ್ತಿರ ಹೋದಳು. ಚಂದ್ರಪ್ರಕಾಶದಲ್ಲಿ ಬಾವಿ ಕಾಣಿಸುತ್ತಿತ್ತು. ಅದರೊಳಗಿನ ನೀರು ಸ್ವಲ್ಪ ಕೆಂಪಾಗಿದೆ. ಅವಳು ಕರೆದಳು, "ಸಂಜನಾ, ನಿನಗೆ ಏನಾಯಿತು ಹೇಳು." ಆಗ ಬಾವಿಯಿಂದ ನಿಧಾನವಾಗಿ ಬಿಳಿ ಧೂಮ ಹೊರಬಂದಿತು. ಅದರಲ್ಲಿ ಸಂಜನಾದ ರೂಪ ಸ್ಪಷ್ಟವಾಗಿ ಕಾಣಿಸಿತು. ಆಕೆಯ ಕಣ್ಣುಗಳು ರಕ್ತದಂತೆ ಕೆಂಪು, ಕೂದಲು ತೇವವಾಗಿ ನೆಲದವರೆಗೆ ಬೀಳುತ್ತಿತ್ತು. ಅವಳು ನಗುತ್ತಾ ಹೇಳಿದಳು, "ಮೀರಾ, ಅವರು ನನ್ನನ್ನು ಕೊಂದರು. ನೀನು ನನಗೆ ನ್ಯಾಯ ಕೊಡಬಲ್ಲೆನಾ?" ಮೀರಾ ಧೈರ್ಯದಿಂದ ಹೇಳಿದಳು, "ಹೌದು ಸಂಜನಾ, ಯಾರು ನಿನ್ನ ಮೇಲೆ ದ್ರೋಹ ಮಾಡಿದರೋ ಅವರ ಸತ್ಯ ಎಲ್ಲರಿಗೂ ಗೊತ್ತಾಗಬೇಕು." ಆ ಮಾತು ಕೇಳುತ್ತಿದ್ದಂತೆಯೇ ಸಂಜನಾದ ಆತ್ಮ ನಿಧಾನವಾಗಿ ಅವಳ ಕೈ ಹಿಡಿದುಕೊಂಡಿತು. ಒಂದು ತಣ್ಣನೆಯ ಸ್ಪರ್ಶ. ಆದರೆ ಅದು ಜೀವ ಕಸಿದುಕೊಳ್ಳುವಷ್ಟು ಚಳಿ. "ಆದರೆ ನೀನೂ ಸಹ ನನ್ನ ಹಾದಿಯಲ್ಲೇ ನಡೆಯಬೇಕಾಗುತ್ತದೆ" ಎಂದು ಹೇಳಿ ಅವಳ ಕಿವಿಯ ಹತ್ತಿರ ನಿಧಾನವಾಗಿ ನಕ್ಕಳು. ಅದರ ನಂತರ ಹಳ್ಳಿಯ ಜನರಿಗೆ ಮೀರಾ ಕೂಡ ಕಾಣೆಯಾಗಿದ್ದಳು. ಆದರೆ ರಾತ್ರಿಯ ಮಳೆ ಬಿದ್ದಾಗ ಕೆಲವರು ದೇವರ ಮನೆ ಹತ್ತಿರ ಇಬ್ಬರು ಹುಡುಗಿಯರನ್ನು ನೋಡಿದರಂತೆ. ಒಬ್ಬಳ ಕೈಯಲ್ಲಿ ಚೂರಿ, ಇನ್ನೊಬ್ಬಳ ಕೈಯಲ್ಲಿ ಕೆಂಪು ಸ್ಕಾರ್ಫ್. ಅವರು ನಗುತ್ತಾ ಬಾವಿಯ ಸುತ್ತಲೂ ತಿರುಗುತ್ತಿದ್ದರು. ಹಳ್ಳಿಯ ಹಿರಿಯರು ಹೇಳಿದರಂತೆ, ಅವರು ಯಾರನ್ನಾದರೂ ನೋಡಿದರೆ ಮುಂದಿನ ದಿನ ಅವರ ಮನೆಯ ಕಿಟಕಿಯಲ್ಲಿ ರಕ್ತದ ಹನಿ ಕಾಣುತ್ತದೆ. ಮುಂದಿನ ಬೆಳಗ್ಗೆ ಹಳ್ಳಿಯ ನಾಯಕ ಬೀರಣ್ಣನ ಮನೆ ಬಾಗಿಲಿನ ಬಳಿ ಕೆಂಪು ಹನಿ ಮತ್ತು ಚಿಕ್ಕ ಕಾಗದ. "ನೀನು ನನ್ನನ್ನು ಬಾವಿಗೆ ತಳ್ಳಿದ್ದೆ, ಈಗ ನಿನ್ನ ಕಾಲ."
ಬೀರಣ್ಣ ಭಯದಿಂದ ಕಂಪಿಸುತ್ತಾ ಬಾಗಿಲು ಮುಚ್ಚಿದ. ಆದರೆ ಕಿಟಕಿಯಿಂದ ಒಬ್ಬ ಹುಡುಗಿಯ ಮುಖ ತೋರಿತು. ಅವಳು ನಗುತ್ತಾ ಕುತ್ತಿಗೆಯತ್ತ ಕೈ ಎತ್ತಿದಳು. ಅದಾದ ಕ್ಷಣದಲ್ಲಿ ಬಾಗಿಲು ಒಳಗಿಂದ ತಾನೇ ಬಡಿದು ಮುಚ್ಚಿತು. ಒಂದು ಬಿರುಸಾದ ಕಿರುಚಾಟ, ನಂತರ ನಿಶ್ಶಬ್ದ. ಬೀರಣ್ಣನ ಶವ ಮುಂದಿನ ಬೆಳಗ್ಗೆ ದೊರಕಿತು. ಕುತ್ತಿಗೆಯ ಸುತ್ತ ರಕ್ತದ ಗುರುತುಗಳು, ಕಣ್ಣಲ್ಲಿ ಭಯದ ನಿಶಾನೆ.
ಆ ರಾತ್ರಿ ಏನಾಯಿತು? ಸಂಜನಾದ ಮರಣದ ಸತ್ಯ. ಮಳೆ ಜೋರಾಗಿ ಸುರಿಯುತ್ತಿದ್ದ ರಾತ್ರಿ ಅದು. ಆ ದಿನವೇ ಸಂಜನಾದ ಹುಟ್ಟುಹಬ್ಬ. ಹಳ್ಳಿಯ ಎಲ್ಲ ಮಕ್ಕಳು, ಅವಳ ಸ್ನೇಹಿತರು ದೇವರ ಮನೆಯ ಮುಂದೆ ಸೇರಿ ಹಾಡು ಹೇಳುತ್ತಿದ್ದರು. ಸಂಜನಾ ಹಳ್ಳಿಯ ಎಲ್ಲರಿಗಿಂತ ದಯಾಳು, ಧಾರ್ಮಿಕ ಹುಡುಗಿ. ಅವಳು ಪ್ರತಿದಿನ ದೇವರ ಮನೆಗೆ ಹೂ ಹಾಕುತ್ತಿದ್ದಳು, ದೀಪ ಬೆಳಗಿಸುತ್ತಿದ್ದಳು. ಆದರೆ ಆ ದಿನ ಅವಳ ನಗು ಕೇವಲ 2 ಗಂಟೆಗಳಷ್ಟೇ ಉಳಿಯಿತು. ರಾತ್ರಿ 10 ಗಂಟೆ ಹೊತ್ತಿಗೆ ಎಲ್ಲರೂ ಮನೆಗೆ ಹೋದರು. ಸಂಜನಾ ದೇವರ ಮನೆ ಬಾಗಿಲು ಮುಚ್ಚಿ ಹೊರಹೋಗಲು ತಯಾರಾಗುತ್ತಿದ್ದಾಗ ಯಾರೋ ಹಿಂದೆ ಸಂಜನಾ ಎಂದು ಕರೆದರು. ಅವಳು ತಿರುಗಿ ನೋಡಿದಳು. ಅದು ರಘು. ರಘು ಬೀರಣ್ಣನ ಮಗ, ಹಳ್ಳಿಯ ನಾಯಕನ ಪುತ್ರ. ಅವನು ನಗುತ್ತಾ ನಿಧಾನವಾಗಿ ಅವಳ ಹತ್ತಿರ ಬಂತು. ನಿನಗೆ ನಾ ಇಷ್ಟು ದಿನ ಪ್ರೀತಿಯ ಮಾತು ಹೇಳಿಲಲ್ಲ, ಆದರೆ ನಿನಗೆ ನಾನು ಪ್ರೀತಿಸುತ್ತಿದ್ದೀನಿ ಅಂದನು. ಸಂಜನಾ ಶಾಂತವಾಗಿ ಹೇಳಿದಳು, ರಘು, ನಾನು ನಿನ್ನನ್ನು ಅಣ್ಣನಂತ ನೋಡುತ್ತೇನೆ, ಇಂತಹ ಮಾತು ಬೇಡ. ಆದರೆ ಆ ಮಾತು ಕೇಳುತ್ತಿದ್ದಂತೆಯೇ ರಘು ಕೋಪದಿಂದ ಆಕೆಯ ಕೈ ಹಿಡಿದನು. ನನ್ನನ್ನು ತಿರಸ್ಕರಿಸುವೆನಾ? ಈ ಹಳ್ಳಿಯಲ್ಲೇ ಎಲ್ಲರೂ ನನ್ನ ಹೆಸರಿನಿಂದ ಹೆದರುತ್ತಾರೆ ಎಂದು ಕೂಗಿದನು. ಸಂಜನಾ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದಳು. ಆದರೆ ಅವನು ತಳ್ಳಿದನು. ಅವಳು ಬಾವಿಯ ಬದಿಯಲ್ಲಿ ಅಡ್ಡಬಿದ್ದು ಅಯ್ಯೋ ದೇವರೇ ಎಂದು ಕಿರುಚಿದಳು. ಆ ಸಮಯದಲ್ಲಿ ದೇವರ ಮನೆಯ ಪಕ್ಕದ ಹಾದಿಯಲ್ಲಿ ವೀರಣ್ಣ ಬರುತ್ತಿದ್ದ. ಅವನು ಈ ದೃಶ್ಯ ನೋಡಿದ. ಆದರೆ ತನ್ನ ಮಗನ ತಪ್ಪನ್ನು ಮುಚ್ಚಲು ತಕ್ಷಣ ನಿರ್ಧರಿಸಿದ. ಅವನು ಸಂಜನಾದ ಬಾಯಿಗೆ ಬಟ್ಟೆ ತೂರಿ ಯಾರಿಗೂ ಸತ್ಯ ಗೊತ್ತಾಗಬಾರದು ಎಂದು ಕೂಗಿ ಅವಳನ್ನು ಬಾವಿಯೊಳಗೆ ತಳ್ಳಿದ. ಅವಳು ಬಾವಿಯೊಳಗಿನಿಂದ ಕೈಯೆತ್ತಿ ಕಿರುಚಿದಳು, ಅಣ್ಣ, ನನಗೆ ಜೀವ ಉಳಿಸಿ, ನಾನು ಸಾಯ್ಬೇಡ. ಆದರೆ ಅವಳ ಧ್ವನಿ ಮಳೆಗಾಳಿಯ ಮಧ್ಯೆ ನಾಶವಾಯಿತು. ಬಾವಿಯ ನೀರು ಕೆಂಪಾಯಿತು ಮತ್ತು ಆ ಕ್ಷಣದಿಂದ ದೇವರ ಮನೆ ಶಾಪಿತವಾಯಿತು. ಅವಳ ಆತ್ಮ ಬಾವಿಯೊಳಗೆ ಸಿಕ್ಕಿಹಾಕಿಕೊಂಡಿತು. ಅವಳ ಕೋಪ ಮತ್ತು ನೋವು ಹಳ್ಳಿಯಲ್ಲೇ ಉಳಿಯಿತು. ಆದರೆ ಅವಳು ಸಾಯುವ ಮುಂಚೆ ಕೊನೆಯ ಮಾತು ಹೇಳಿದ್ದಳು, ನನ್ನ ಆತ್ಮದ ಶಾಂತಿಯಾಗುವುದು ಸತ್ಯ ಹೊರಬಂದಾಗ ಮಾತ್ರ.
ಆ ರಾತ್ರಿ ಹಳ್ಳಿಯ ವಾತಾವರಣ ತುಂಬಾ ಭಯಾನಕವಾಗಿತ್ತು. ಮಳೆ ನಿಂತಿತ್ತು, ಆದರೆ ಗಾಳಿಯ ಶಬ್ದಗಳು ಕಿವಿ ಕತ್ತರಿಸುತ್ತಿದ್ದವು. ಹಳ್ಳಿಯ ಎಲ್ಲಾ ಮನೆಗಳು ಕತ್ತಲಿನಲ್ಲಿ ಮುಚ್ಚಿಕೊಂಡಿದ್ದವು. ಆದರೆ ದೇವರ ಮನೆ, ಅಲ್ಲಿ ಮಾತ್ರ ಬೆಳಕಿನ ಕಣಗಳು ಚಿಮ್ಮುತ್ತಿದ್ದವು. ಅರ್ಜುನ್ ರೆಕಾರ್ಡರ್ ಹಿಡಿದು ದೇವರ ಮನೆ ಒಳಗೆ ನುಗ್ಗಿದ. ಅವನ ಕಣ್ಣುಗಳಲ್ಲಿ ಭಯ ಇರಲಿಲ್ಲ, ಧೈರ್ಯ ಮಾತ್ರ ಇತ್ತು. ಅವನು ಕೂಗಿದ, "ಸಂಜನಾ, ನಿನ್ನ ಸತ್ಯ ಈಗ ಎಲ್ಲರಿಗೂ ಗೊತ್ತಾಗಿದೆ. ನೀನು ಶಾಂತಿಯಾಗಬಹುದು." ಗಾಳಿ ತೀವ್ರವಾಗಿ ಬೀಸಿತು. ಬಾವಿಯೊಳಗಿಂದ ನೀರು ಸಿಡಿಯಿತು. ಅದರೊಳಗೆ ಸಂಜನಾದ ಆತ್ಮ ಪ್ರತ್ಯಕ್ಷವಾಯಿತು. ಅವಳ ಮುಖ ಕಪ್ಪು ಹೊಗೆಗಳಿಂದ ತುಂಬಿತ್ತು, ಆದರೆ ಕಣ್ಣುಗಳು ಕೆಂಪಾಗಿ ಹೊಳೆಯುತ್ತಿದ್ದವು. ಅವಳು ನಿಧಾನವಾಗಿ ಮಾತನಾಡಿದಳು, "ನನ್ನ ಸತ್ಯ ಗೊತ್ತಾಗಿದ್ರೂ ಪಾಪದ ಗುರುತು ಅಳಿಸಲಿಕ್ಕಾಗುವುದಿಲ್ಲ." ಅರ್ಜುನ್ ರೆಕಾರ್ಡರ್ ಆನ್ ಮಾಡಿದ್ದ. ಆಗ ರೆಕಾರ್ಡರ್ನಿಂದ ಬೆಳಕು ಹೊರಬಂತು. ಅದು ದೇವರ ಮೂರ್ತಿಯ ಮೇಲೆ ಬಿತ್ತು. ಮೂರ್ತಿಯ ಕಣ್ಣುಗಳು ಹೊಳೆಯತೊಡಗಿದವು ಮತ್ತು ಅಕಸ್ಮಾತ್ ಆ ಬೆಳಕು ಸಂಜನಾದ ಆತ್ಮದ ಕಡೆ ಹಾರಿತು. ಅವಳು ಕ್ಷಣಕ್ಕೊಂದು ನಗು ನಕ್ಕಳು. ನಂತರ ಕಣ್ಣೀರಿನಿಂದ ಹೇಳಿದಳು, "ನನ್ನ ಆತ್ಮ ಶಾಂತಿಯಾಗಬೇಕು, ಆದರೆ ನನ್ನ ಧ್ವನಿ ಸದಾ ಉಳಿಯುತ್ತದೆ." ಅದಾದ ಕ್ಷಣದಲ್ಲಿ ದೇವರ ಮನೆ ತುಂಬಾ ಬೆಳಕಿನಿಂದ ಕಂಗಳಿಸಿತು. ಅರ್ಜುನ್ ರೆಕಾರ್ಡರ್ ಕೆಳಗೆ ಬಿಟ್ಟ ಮತ್ತು ಮೂರ್ತಿಯ ಬೆಳಕು ನಿಂತುಹೋದು. ಬೆಳಗ್ಗೆ ಹಳ್ಳಿಯವರು ದೇವರ ಮನೆಗೆ ಬಂದಾಗ ಬಾವಿಯೊಳಗೆ ನೀರು ಸ್ಪಷ್ಟವಾಗಿ ಕಾಣಿಸುತ್ತಿತ್ತು, ವರ್ಷಗಳ ಬಳಿಕ ಮೊದಲ ಬಾರಿಗೆ. ಆದರೆ ಅರ್ಜುನ್ ಎಲ್ಲಿಯೂ ಇರಲಿಲ್ಲ. ಹಳ್ಳಿಯವರು ಎಲ್ಲೆಡೆ ಹುಡುಕಿದರು, ಆದರೆ ಅವನ ಚಿಹ್ನೆ ಕೂಡ ಸಿಕ್ಕಿಲ್ಲ. 3 ದಿನಗಳ ನಂತರ ಹಳ್ಳಿಯ ಹತ್ತಿರದ ರೇಡಿಯೋ ಸ್ಟೇಷನ್ಗೆ ಒಂದು ಪಾರ್ಸೆಲ್ ಬಂದಿತು. ಅದರೊಳಗೆ ಒಂದು ಕಪ್ಪು ರೆಕಾರ್ಡರ್ ಮತ್ತು ಒಂದು ಚೀಟಿ. "ಈ ರೆಕಾರ್ಡರ್ನಲ್ಲಿ ಹಳ್ಳಿಯ ಸತ್ಯ ಇದೆ, ಪ್ಲೇ ಮಾಡಿ." ರೇಡಿಯೋ ಸಿಬ್ಬಂದಿ ಅದನ್ನು ಪ್ಲೇ ಮಾಡಿದರು. ಮೊದಲು ಸಾಮಾನ್ಯ ಸ್ಟ್ಯಾಟಿಕ್ ಸೌಂಡ್, ನಂತರ ಅರ್ಜುನ್ನ ಧ್ವನಿ ಕೇಳಿಸಿತು. "ನಾನು ಅರ್ಜುನ್, ಸಂಜನಾದ ಕಥೆ ಕೇಳುತ್ತಿದ್ದೀರಾ?" ಆದರೆ ಕೆಲವು ಕ್ಷಣಗಳ ಬಳಿಕ ಆ ಧ್ವನಿ ನಿಧಾನವಾಗಿ ಬದಲಾಯಿತು. ಅದೇ ಧ್ವನಿ ಈಗ ಸ್ತ್ರೀ ಧ್ವನಿಯಾಗಿ ಕೇಳಿಸಿತು. "ನನ್ನ ಸತ್ಯ ಕೇಳಿದೀರಾ? ಈಗ ನನ್ನ ಧ್ವನಿಯನ್ನು ನಿಲ್ಲಿಸೋದು ಯಾರಿಗೂ ಸಾಧ್ಯವಿಲ್ಲ." ಆ ಟೇಪ್ ಓಡುತ್ತಿದ್ದಂತೆಯೇ ಸ್ಟುಡಿಯೋದಲ್ಲಿದ್ದ ಎಲ್ಲಾ ಲೈಟ್ಸ್ ಫ್ಲಿಕ್ಕರ್ ಆಯಿತು. ಗ್ಲಾಸ್ ಒಡೆದ ಶಬ್ದ ಮತ್ತು ಸಡನ್ ಸ್ಕ್ರೀಮ್, ನಂತರ ಸೈಲೆನ್ಸ್. ಮುಂದಿನ ದಿನ ಸ್ಟುಡಿಯೋ ಖಾಲಿ. ಅಲ್ಲಿ ಕೇವಲ ರೆಕಾರ್ಡರ್ ಪಕ್ಕದಲ್ಲಿ ಬರಹ: "ಸತ್ಯ ಹೇಳುವವರು ಬಾಳುತ್ತಾರೆ, ಸುಳ್ಳು ಹೇಳುವವರು ನಾಶವಾಗುತ್ತಾರೆ."
ನೀವು ಕೇಳಿದ್ದ ಕಥೆ ಇಷ್ಟ ಆಯ್ತಾ? ಹಾಗಾದ್ರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ ಮತ್ತು ಇನ್ನಷ್ಟು ಭಯಾನಕ ಕಥೆಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ ಇನ್ನೊಂದು ಕತ್ತಲೆಯ ಕಥೆಯೊಂದಿಗೆ.